ಘನ ಸರ್ಕಾರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ MB Patil ಸಾಹೇಬರ ಒಂದು ದೂರದೃಷ್ಟಿ ಹಾಗೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬೇರೆ ಬೇರೆ ಪ್ರದೇಶಕ್ಕೆ, ಅಂದ್ರೆ ಗ್ರಾಮೀಣ ಪ್ರದೇಶ ನಗರ ಮಟ್ಟಕ್ಕೆ ಏನು ವಿದ್ಯಾರ್ಜನೆಗಾಗಿ ದಿನ ಪ್ರತಿನಿತ್ಯ ಹೋಗ್ತಾರಲ್ಲ, ಈಗಿರುವಂಥ ಬಸ್ಸುಗಳ ವ್ಯವಸ್ಥೆ ಆದ್ರೂ ಇತ್ತು ಕೂಡ ವಿದ್ಯಾರ್ಥಿಗಳಿಗೆ ಸಮಯದ ಅಭಾವ, ಶಾಲೆ ಕಾಲೇಜುಗಳಿಗೆ ಸರಿಯಾದ ಸಮಯಕ್ಕೆ ತಲುಪಲು ಆಗ್ತಾ ಇರಲಿಲ್ಲ. ಆ ಒಂದು ಎಲ್ಲ ಗ್ರಾಮಸ್ಥರ ಒಂದು ಬೇಡಿಕೆಗೆ ಅನುಗುಣವಾಗಿ ಎಲ್ಲ ಇಲಾಖೆಯ ಈ ಒಂದು ಅಧಿಕಾರಿಗಳ ಒಂದು ಮಾರ್ಗದರ್ಶನದಂತೆ ಸನ್ಮಾನ್ಯ ಶ್ರೀ MB Patil ಸಾಹೇಬರು ಒಂದು ಮಹತ್ವವಾದಂಥ ಒಂದು ನಿರ್ಧಾರವನ್ನು ಕೈಗೊಂಡು ಈಗ ತೆಲಸಂಗ ವಿಜಯಪುರ, ಹೊನ್ವಾಡದಿಂದ ತೆಲಸಂಗ ವಿಜಯಪುರ ಈ ಎಲ್ಲ ಹಳ್ಳಿಗಳ ಭಾಗದ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲಾ ಕಾಲೇಜಿಗೆ ಹೋಗಿ ಮುಟ್ಲಿ, ಸರಿಯಾಗಿ ಅವ್ರ ವಿದ್ಯಾಭ್ಯಾಸವನ್ನು ತರಗತಿಗಳಿಗೆ ಹಾಜರಿ ಆಗಲಿ ಅಂತ ಹೇಳಿ ಒಂದು ಒಳ್ಳೆಯ ನಿರ್ಧಾರ ಕೈಗೊಂಡು ಎರಡು ಬಸ್ಸುಗಳನ್ನು ಚಾಲನೆ ನೀಡಿದ್ದಾರೆ. ಈ ಒಂದು ಸಮಸ್ತ ತೆಲಸಂಗ ಗ್ರಾಮಸ್ಥರಿಂದ, ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ, ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರ ಪರವಾಗಿ, ನಮ್ಮ ಕಂಟ್ರೋಲರ್ ಸಾಹೇಬರ ಪರವಾಗಿ, ಇಲ್ಲಿರ್ತಕ್ಕಂಥ ಚಂದ್ರಶೇಖರ್ ಆಜಾದ್ ಗೆಳೆಯರ ಪರವಾಗಿ ಸನ್ಮಾನ್ಯ ಶ್ರೀ MB Patil ಸಾಹೇಬರಿಗೆ ಮತ್ತು ಇಲಾಖೆಯ ಬಸ್ಸುಗಳ ಚಾಲನೆ ನೀಡಲು ಸಹಕರಿಸಿದಂಥ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಾವು ನೀವೆಲ್ಲರ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ.